ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇದು ಅಲ್ಲಮ ಪ್ರಭುವರು ಕಲ್ಯಾಣದಲ್ಲಿ ಇದ್ದಂತಹ ಮನೆ. ಅವರ ಬೆಡಗಿನ ಒಂದು ವಚನ ಹೇಳ್ತೀನಿ ಮತ್ತು ಅದರ ಅರ್ಥ ಹೇಳ್ತೀನಿ. ಅರಗಿನ ಪುತ್ಥಳನರಿಯಕೊಂಡಡೆ ಉದಕ ಬಾಯಾರಿ ಬಳಲುತ್ತಿದೆ. ಅಗೆಯಿಂಬ ಭೋ ಬಾವಿಯ ನಗೆಯಿಮ್ಮ ಭೋ ಬಾವಿಯ ನಗೆದಾತ ಸತ್ತ ಬಾವಿ ಬತ್ತಿತ್ತು ಇದು ಕಾರಣ ನೆರೆ ಮೂರು ಲೋಕ ಬರು ಸೋರೆಯೊಯ್ತೋ ಗುಹೇಶ್ವರ. ಅರಗಿನ ಪುತ್ಥಳಿ ಎಂದರೆ ಕರಗಿ ಹೋಗುವ ಬೊಂಬೆ, ನಶ್ವರವಾಗುವಂತಹ ದೇಹ. ಉರಿಕೊಂಡಡೆ ಕಾಲಾಗ್ನಿ ದೇಹವು ಮೂಡಿಬಂದ ಮೊದಲ ಕ್ಷಣವೇ ಈ ಕಾಲಾಗ್ನಿ ಅನ್ನೋದು ಗ್ರಹಿಸದೆ ಕ್ಷಣ ಕ್ಷಣಕ್ಕೂ ದೇಹ ಕ್ಷಯಿಸುತ್ತದೆ. ಉದಕ ಬಾಯಾರಿ ಬಳಲುತ್ತಿದೆ. ಉದಕವೆಂದರೆ ಮನಸ್ಸು, ಅದಕ್ಕೆ ವಿಷಯಗಳ ಬಾಯಾರಿಕೆ, ಹಿಂಗಿಸಲಾಗದ ದಾಹ. ಈ ಸುಖದ ದಾಹದಿಂದ ಅದು ತಳಮಳಿಸುತ್ತಲಿದೆ. ಅಗೆಯುಂಭೂ ಬಾವಿಯ ಅಂದರೆ ಬಾವಿಯನ್ನು ಅಗೆಯುವುದೆಂದರೆ ಸಾಂಸಾರಿಕ ಸುಖರಸ ಪಡೆಯಲು ಮಾಡಲಾಗುವ ಭೂರಿ ಪ್ರಯತ್ನ. ಇವು ಒಂದೆರಡಲ್ಲ, ಶತಸಹಸ್ರ. ಅಗೆದಾತ ಸತ್ತ, ಅಗೆದಾತ ಸತ್ತ ಎಂದರೆ ಈ ಅಗೆದಾತ ಎಂದರೆ ಈ ಸುಖದ ಬಾವಿಯ ತೋಡುವ ಪ್ರಯತ್ನ ಮಾಡುವ ಜೀವ ಬದುಕಿ ಬದುಕಿನಾದ್ಯಂತ ಆತ ಅಗೆಯುತ್ತಲೇ ಇರುತ್ತಾನೆ. ಸುಖದ ಜಲ ಲಭಿಸಿದ್ದು ಆಗೊಂದು ಈಗೊಂದು ಬೊಗಸೆ. ಬಾವಿಯ ತೋಡುವುದು ತೀರಲಿಲ್ಲ, ತೃಪ್ತಿಯಾಗುವಷ್ಟು ಸುಖದ ಜಲ ದೊರೆಯಲಿಲ್ಲ. ಉರಿಕೊಂಡ ದೇಹ ಪೂರ್ಣ ಕರಗಿ ಹೋಗುತ್ತದೆ, ಸಾವಿಗೆ ತುತ್ತಾಗುತ್ತದೆ. ಅದರ ಅಭಿಯಾನದ ಜೀವವು ಜೀವನವು ಸತ್ತಂತೆ. ಬಾವಿ ಬತ್ತಿತ್ತು ಅಂದರೆ ಜೀವಾತ್ಮನು ತೆಗೆದ ಬಾವಿ ಮಾಡಿದ ಶ್ರಮ ಫಲವಿತ್ತುದು ಅಷ್ಟಕ್ಕಷ್ಟೇ ದೊರೆತ ಅಷ್ಟಿಷ್ಟು ಸುಖಜಲ ಕೂಡ ಬತ್ತಿ ಹೋಗುತ್ತದೆ. ಇದು ಕಾರಣ ನೆರೆ ಮೂರ ಲೋಕ ಬರಸೋಯಿ ಬರಸೋಯಿತು ಗುಹೇಶ್ವರ. ಹೀಗಾಗಿ ದೇವದೇವತೆಗಳ, ಮೃತ್ಯುದ ಮನುಷ್ಯರ ಬದುಕೆಲ್ಲ ಬರೀ ವ್ಯರ್ಥವಾಗಿ ಹರಿದು ಹೋಗುತ್ತಲಿದೆ. ಇದೆಲ್ಲ ಮಾಯೆ ಆಟ ಅಂತ ಹೇಳ್ತಾರೆ. ಎಲ್ಲರಿಗೂ.